ಎಲ್ಲ ವಿಷಯಕ್ಕೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ರೆ ನನಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋಕ್ಕೆ ತುಂಬ ನೀವೆಲ್ಲ ಕಮೆಂಟ್ ಹಾಕ್ಬೇಕು ನನಗೆ. ಕಮೆಂಟ್ ಅಣ್ಣ ಹಂಗಾಯ್ತು ಹಿಂಗಾಯ್ತು ಅಂತ ನಂಗೆ ಕಮೆಂಟ್ ಹಾಕಿದರೆ ನನಗೆ ಒಳ್ಳೊಳ್ಳೆ ನೀವು ಐಡಿಯಾಗಳನ್ನ ಕೊಡ್ತಾ ಹೋದರೆ ನಾನು ಅದ್ರ ಬಗ್ಗೆ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಆಮೇಲೆ ನನಗೆ ಯಾವುದೇ ಹಂದಿ ಫಾರ್ಮರವರು ಏನಾದ್ರು ವೀಡಿಯೋ ಹಾಕೋದಿದ್ರೆ ನನಗೆ ಫೋನ್ ಮಾಡಿ. ನಾನು 2 ದಿವಸ ಮುಂಚೆ ಬಂದು ನಿಮ್ಮ ಫಾರ್ಮ್ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನಿಮ್ಗೆ ಏನಾದ್ರು ಗೊತ್ತಿದ್ದರೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡಿ. ನನಗೆ ಕಮೆಂಟ್ ಹಾಕಿ. ನಂಗೆ ಪ್ರತಿಯೊಂದು ನಿಮ್ಗೆ ಹೇಳ್ಕೊಟ್ಟ ಹೋಗ್ತೀನಿ. ನನಗೆ ಏನೇನು ಗೊತ್ತು ಅದನ್ನ ಹೇಳ್ಕೊಡ್ತೀನಿ. ನಿಮ್ಗೆ ಏನೇನಾದ್ರು ಗೊತ್ತಿದ್ರೆ ನನಗೆ ತಿಳಿಸ್ಕೊಡ್ತಾ ಹೋಗಿ. ಬನ್ನಿ, ನನಗೆ ನನ್ನ ವೀಕ್ಷಕರು ಇವತ್ತು ನನಗೆ ಕಮೆಂಟ್ ಹಾಕಿದ್ರು ಒಂದನ್ನ ಸುಮಾರು ಒಂದು 5-6 ದಿವಸದಿಂದ ಕಮೆಂಟ್ ಹಾಕ್ತಲೇ ಅವರು, ಅಣ್ಣ ಹಂದಿ ಮರಿಗಳಿಗೆ ಉಚ್ಕೊತಾವಣ ಏನು ಮಾಡ್ಬೇಕು ಮೆಡಿಷನ್, ಅದು ಯಾವ ಥರ ಮಾಡಬೇಕು ಅನ್ನೋದನ್ನ. ಅದಕ್ಕೋಸ್ಕರ ಇವತ್ತು ಅದ್ರ ಬಗ್ಗೆ ಮಾಡ್ತಾ ಇದ್ದೀನಿ ವಿಡಿಯೋನ. ಬನ್ನಿ ನೋಡಿ, ಹಂದಿ ಮರಿಗಳು ಇವು ಉಚ್ಕೊತಾ ಇರ್ತವೆ ಹಿಂಗೆ. ನೋಡಿ, ಹಂದಿ ಮರಿಗಳು ಹಿಂಗೆ ಉಚ್ಕೊಂಡು ಉಚ್ಕೊಂಡು ಹಿಂಗೆ ವೀಕ್ ಆಯ್ತವೆ. ನೋಡಿ, ಹಂದಿ ಮರಿಗಳು ತಿಗ ಹಿಂಗೆ ರೆಡ್ ಆಗೋದು, ಹಿಂಗೆ ಉಚ್ಕೊಂಡು ಉಚ್ಕೊಂಡು ರೆಡ್ ಆಗ್ಬಿಟ್ಟಿರ್ತವೆ. ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಅಲ್ಲಿ ನೋಡಿ, ಅಲ್ಲೊಂದು ಹಂದಿ ಮರಿ ಐತೆ, ಅದು ಉಚ್ಕೊಂಡು ಉಚ್ಕೊಂಡು ಹಂಗೆ ಆಗಿರೋದು. ಅದು ಉಚ್ಕೊಂಡು ಉಚ್ಕೊಂಡು ಹಂಗೆ ಆಗಿರುತ್ತೆ. ಜಾಸ್ತಿ ಅಷ್ಟು ಕಲರ್ ಯಾವಾಗ ಬೇದಿ ಹಾಕಕ್ಕೆ ಸ್ಟಾರ್ಟ್ ಆಗುತ್ತೆ, ಹಂದಿ ಮರಿಗಳು ಸವಿತಾ ಸ್ಟಾರ್ಟ್ ಆಗುತ್ತೆ. ಹಂದಿ ಮರಿಗಳು ಸೌದು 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 ಸಾಯುತ್ತೆ ಅಷ್ಟೇ, ಏನಿಲ್ಲ. ಹಂದಿಗೇನು ಅದರಿಂದ ಪ್ರಾಬ್ಲಮ್ ಆಗಲ್ಲ. ಹಂದಿ ಮರಿಗಳು ನೋಡಿ ಉಚ್ಕೊಂಡು ಸಾಯೋದನ್ನ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು ಕೆಲವು ಔಷಧಿಗಳನ್ನ ಬಳಸ್ತೀವಿ. ಅದನ್ನ ಏನೇನು ಬಳಸ್ತೀವಿ ಅಂತ ಹೇಳ್ತೀನಿ ಬನ್ನಿ ನಾನು. ಉಚ್ಕೊಳ್ಳೋಕ್ಕೆ ಮೇಯ್ನಾಗಿ, ಆಮೇಲೆ ಮೇಯ್ನಾಗಿ ನೀವು ಉಚ್ಕೊಳ್ಳೋದನ್ನ ನಿಲ್ಲಿಸಲೇಬೇಕು, ಆದಷ್ಟು ಕಂಟ್ರೋಲ್ ಮಾಡಬೇಕು ಅಂದರೆ ಮೇಯ್ನಾಗಿ ಅಚ್ಚುಕಟ್ಟನ್ನ ಮೇಂಟೈನ್ ಮಾಡಬೇಕು, ನೀಟ್ನೆಸ್ಸನ್ನ ಮೇಂಟೈನ್ ಮಾಡಬೇಕು. ಅದರಲ್ಲಿ ಹೋದಾಗ ತೆಗ್ದಾಕೋದಿರ್ಬೋದು, ಮತ್ತು ಗಲೀಜಾದಾಗ ತೊಳೆಯೋದಿರ್ಬೋದು. ಇದನ್ನು ನೀಟ್ನೆಸ್ಸನ್ನ ಮೇಂಟೈನ್ ಮಾಡ್ತಾ ಹೋದ್ರೆ ಆದಷ್ಟು 90% ಅದನ್ನು ಕಂಟ್ರೋಲ್ ಆಗುತ್ತೆ. ನೀವೇನೇ ಮೆಡಿಸಿನ್ ಹಾಕಿದ್ರು ನೀವು ನೀಟ್ನೆಸ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಆಗಲ್ಲ. ಹಂದಿ ಫಾರ್ಮಲ್ಲಿ ಬೇದಿ ಕಂಟ್ರೋಲ್ ಆಗಬೇಕು ಅಂದ್ರೆ ನೀಟ್ನೆಸ್ಸೇ ಮೇಯ್ನು. ನೀಟ್ನೆಸ್ಸು ಈ ಗೇಜ್ ಇದ್ದಾಗ ನೀವು ನೀಟ್ನೆಸ್ ಆದಷ್ಟು ಮೇಂಟೈನ್ ಮಾಡ್ಬೋದು. ಯಾಕಪ್ಪ ಅಂದರೆ ಹಂದಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಹೋಗಲ್ಲ, ಇದೇ ಜಾಗದಲ್ಲಿ ಇರುತ್ತೆ, ಇದೇ ಜಾಗದಲ್ಲಿ ಹುಚ್ಚ ಒಯ್ಯುತ್ತೆ. ಅದರಿಂದ ಏನು ಮಾಡುತ್ತಪ್ಪ ಅಂದ್ರೆ ಅದು ಆಚೆ ಕಡೆ ಜಲ್ದಿ ಬರುತ್ತೆ. ಅದಕ್ಕೋಸ್ಕರ ಮೇಂಟೈನ್ ಮಾಡ್ಬೋದು. ಅದರಿಂದ ನೀವು ಯಾವುದೇ ತೊಂದರೆಯನ್ನ ಇರಲ್ಲ. ಹಂದಿ ಗಲೀಜಾದಕ್ಕೆ ಆಚೆ ಕಡೆಗೆ ಬರುತ್ತೆ. ನಿಮ್ಗೆ ಎಳ್ಕೊಳಕ್ಕೆ ಒಂದು ಗುದ್ಲಿ ಇಟ್ಕೊಂಡ್ರು ಪರವಾಗಿಲ್ಲ, ಒಂದು ಬರ್ಲಕಡ್ಡಿ ಇಟ್ಕೊಂಡ್ರು ಪರವಾಗಿಲ್ಲ, ಅದನ್ನ ಆಚೆ ಕಡೆ ಕೆಳ್ಕೊಬೋದು. ಆವಾಗ ಅಚ್ಚುಕಟ್ಟು ಗೂಡು ಅಚ್ಚುಕಟ್ಟು ಮೇಂಟೈನ್ ಆಗುತ್ತೆ. ಮುಂದ್ಗಡೆ ಫೀಡ್ ಹಾಕೋಕ್ಕೆ ಜಾಗ ಇರುತ್ತೆ, ಫೀಡ್ ಹಾಕೋಬೋದು. ಈ ಥರ ಗೇಜ್ನ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಿ. ಗೇಜ್ ಹಾಕೋದ್ರು ಮೇಂಟೈನ್ ಮಾಡ್ಬೋದು, ಗೇಜನ್ನು ನೀಟಾಗಿ ಗೂಡು ತಗೊಂಡೋದ್ರೆ. ಆಮೇಲೆ ಏನಪ್ಪ ಅಂದರೆ ನಾನು ಬೇದಿ ಆಗಬೇಕಾದ್ರೆ ಈ ಮೆಡಿಷನ್ ಹಾಕ್ತೀನಿ ನೋಡಿ. ಈ ಮೆಡಿಷನ್ನು 1 kg, 2 kg, 3 kg, 5 kg ಇರೋ ಗಂಟಲ್ವೇ 1 ml 2 ml ಬಳಸ್ತೀನಿ. ಆಮೇಲೆ ನಾನು 5-10 kg ಮರಿಗಳಿದ್ರೆ 5 ml, 4 ml, 3 ml ಈಗೆಲ್ಲ ಬಳಸ್ತಾ ಹೋಗ್ತೀನಿ. ಇದು ಟಾನಿಕ್ಕು ನಿಮ್ಮ ಮೆಡಿಕಲಲ್ಲಿ ಸಿಗುತ್ತೆ. ಎಲ್ಲರೂ ಕೇಳಿ ನಿಮ್ಮ ಮೆಡಿಕಲಲ್ಲಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ, ನಿಮ್ಮ ಮೆಡಿಕಲಲ್ಲಿ ಸಿಗುತ್ತೆ. ಕೇಳಿ ಅದನ್ನು ಪಡ್ಕೊಂಡು ನೀವು ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದು ನನಗೆ ಇದು ಕುರಿಗೆ ಬೇದಿಗೂ ಹಾಕ್ತಾರೆ, ಅದೇ ಮೆಡಿಷನ್ ನಾನು ಹಂದಿಗೂ ಬಳಸ್ತೀನಿ.
ಆಮೇಲೆ ಇದೊಂದು ಯಾವ್ದಪ್ಪ ಇದು ಮಾತ್ರೆ, ಇದೆಷ್ಟಿರುತ್ತೆ? ಇದು 70 ರೂಪಾಯಿ ಒಂದು ಸೀಟು, ಎರಡೇ ಮಾತ್ರೆ ಇರುತ್ತೆ ಇದು. ಇದನ್ನ ಒಂದೇ ಮರಿಗೆ ಹಾಕಂಗಿಲ್ಲ, ಸುಮಾರು ಮರಿಗಳಿಗೆ ನೀವು ಚೆನ್ನಾಗಿರೋ ಒಳ್ಳೆ ನೀರನ್ನ ತಗೊಂಡು ಅದನ್ನ ಕಾಯಿಸಿ ಬಿಸಿ ಮಾಡಿ ಆರಿಸಿ ಆದ್ಮೇಲೆ ಅದು ಮಾತ್ರೆ ಜೊತೆಗೆ ಈ ಮಾತ್ರೆ ಜೊತೆಗೆ ಅದು ವಾಟರ್ನ ಮಿಕ್ಸ್ ಮಾಡ್ಕೊಂಡು ಒಂದು ಸಿರಿಂಜ್ ತಗೊಂಡು 2-2 ml 1-1 mlನ ನೀವು ಹಾಕೋಬೋದು. ಇಲ್ಲಾಂದ್ರೆ ಇದು ರೆಡಿನೂ ಸಿಗುತ್ತೆ, ಮಿಕ್ಸಿಂಗ್ ರೆಡಿ ಸಿಗುತ್ತೆ, ಅದನ್ನಾರು ತಂದು ಉಪಯೋಗಿಸ್ಕೋಬೋದು. ನೀವು ಮಕ್ಳಿಗೆ ಹಾಕ್ತಾರೆ, ಮತ್ತೆ ಮಕ್ಳಿಗೆ ಹಾಕಿರ್ಬೋದು, ಪ್ರಾಣಿಗೆ ಹಾಕೋದಿರ್ಬೋದು, ಇದನ್ನ ತಂದು ನೀವು ಮಿಕ್ಸಿಂಗ್ ರೆಡಿ ಸಿಗುತ್ತೆ ಅಲ್ಲೇ. ನೀವು ಬೇದಿಗೆ ಔಷಧಿ ಕೊಡಿದ್ರೆ ಕೊಡ್ತಾರೆ, ಅದನ್ನೇ ಉಪಯೋಗಿಸ್ಬೋದು, ಏನು ತೊಂದರೆ ಇಲ್ಲ. ನೀವು ಮರಿಗಳಿಗೆ ಉಪಯೋಗಿಸ್ತಾ ಬಂದ್ರೆ ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆಲ್ಲ ಕಂಟ್ರೋಲ್ ಆಗಲ್ಲ. ಯಾವುದೇ ಬೇದಿ ಸ್ಟಾರ್ಟ್ ಆದರೆ ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆ ಕಂಟ್ರೋಲ್ ಆಗಲ್ಲ. ಈಗ ನೀವು ಡಾಕ್ಟರ್ ತಗೊಂಡು ಇಂಜೆಕ್ಷನ್ ತಗೊಬಿಡಿದ್ರೆ ಕಂಟ್ರೋಲ್ ಆಗ್ಬಿಡುತ್ತೆ. ಇವ್ರು ಯಾರು ಡಾಕ್ಟರ್ ಬಂದು ಕೊಡೋಕ್ಕಾಗಲ್ಲ. ಅದರಿಂದ ಬೇದಿಗಳು ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆ ಕಂಟ್ರೋಲ್ ಆಗಲ್ಲ. ಒಂದೊಂದು 3-3 ದಿವಸ, 4-4 ದಿವಸ, 5-5 ದಿವಸ ಹಿಂಗೆ ನಿಧಾನಕ್ಕೆ ನಿಧಾನಕ್ಕೆ ಕಮ್ಮಿ ಆಯ್ತಾ ಹೋಗುತ್ತೆ ಬೇದಿ. ಇದನ್ನಾರ ಎರಡನ್ನೂ ಬಳಸಿ, ಟಾನಿಕ್ನು ಬಳಸ್ಬೋದು ಮತ್ತು ಮಾತ್ರೆನೂ ಬಳಸ್ಬೋದು. ಇದನ್ನ ನಿಮ್ಮ ಡಾಕ್ಟರ್ನ ಸಲಹೆ ತಗೊಂಡು ಆದಷ್ಟು ಬಳಸಿ, ಏನು ತೊಂದರೆ ಇಲ್ಲ. ನೀವು ಬಳಸಿದ್ದೆ ಆದರೆ ಬೇದಿ ಒಂದು ಕಮ್ಮಿ ಒಂದು 70-80% ಕಂಟ್ರೋಲಿಗೆ ಬರುತ್ತೆ. ಆ ಕಂಟ್ರೋಲಿಗೆ ಬಂದಾಗ ನಿಮಗೆ ಆ ಮರಿಗಳು ಉಳಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಒಳ್ಳೆ ಚೆನ್ನಾಗಿ ಮರಿಗಳು ಉಳ್ಕೋತವೆ. ಆಮೇಲೆ ಮರಿಗಳು ಸಣ್ಣ ಆಗಲ್ಲ, ಒಳ್ಳೆ ಚೆನ್ನಾಗಿ ಗ್ರೋತ್ ಬರ್ತವೆ. ನೀವು ಬೇದಿ ಆಗಕ್ಕೆ ಬಿಟ್ಟಿದ್ರೆ ಸ್ಪೀಚ್ ಆಗಿ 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 ಯಾವುದೋ ಒಂದು ಉಳ್ಕೊಂಡ್ಬಿಟ್ರು ಅದು ಪ್ರಯೋಜನಕ್ಕೆ ಬರಲ್ಲ, ಮರಿಗಳು ಅದು ವೀಕ್ ಆಗುತ್ತೆ. ಅದರಿಂದ ನೀವು ನೀಟಾಗಿ ಮೇಂಟೈನ್ ಮಾಡಿ, ಹೈಜೆನಿಕಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಯಾವುದೇ ತೊಂದರೆ ಬರಲ್ಲ. ಇಷ್ಟೇ ವೀಕ್ಷಕರೇ, ಬೇದಿಯಲ್ಲಿ ಇಷ್ಟು ಮೇಂಟೈನ್ ಮಾಡಿ, ಇಷ್ಟು ಮೇಂಟೈನ್ ಮಾಡಿದ್ರೆ ನೀವು ಪರ ಎಲ್ಲನೂ ಮರಿಗಳನ್ನ ಆದಷ್ಟು ಉಳಿಸ್ಬೋದು. ಯೋಗಿತಾ, ನಿನಗೆ ಇಷ್ಟ ಏನಪ್ಪಾ ಅಂದ್ರೆ, ನೀವು ಈಗ ನಾನು ಹೇಳಿದ್ನಲ್ಲ ಹಂಗೆ ಬೇದಿ ಔಷಧಿ ಹಾಕಕ್ಕೆ ಏನು ಅಂತ, ಬೇದಿ ಬರೋದ್ಕಿಂತ ಮುಂಚೆ ಏನೇನು ಮಾಡಬೇಕು ಅನ್ನೋದ್ರೆ, ನೀವು ಕಬ್ದಂದಿಗೆ ಏನೇನು ಮಾಡಬೇಕು ಅಂದ್ರೆ, ಬೇದಿ ಬರೋದ್ಕಿಂತ ಮುಂಚೆ ಕಂಟ್ರೋಲ್ ಮಾಡೋದಾದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ, ಇದನ್ನ ಮಿನರಲ್ ಮಿಕ್ಚರ್ನ ಕೊಡೋದಾಗಿರ್ಬೋದು. ಯಾಕೆಂದ್ರೆ ಹಂದಿಗಳಿಗೆ, ತಾಯಿ ಹಂದಿಗಳಿಗೆ ಮಿನರಲ್ ಮಿಕ್ಚರ್ನ ಕೊಡೋದಾಗಿರ್ಬೋದು. ಆಮೇಲೆ ಇದು ಲಿವರ್ ಟಾನಿಕ್ ಬರುತ್ತೆ, ಇದು ಲಿವರ್ ಟಾನಿಕ್, ಈ ಲಿವರ್ ಟಾನಿಕ್ನ ಕೊಡೋದಾಗಿರ್ಬೋದು. ಯಾವುದೇ ತೊಂದರೆ ಇಲ್ಲ. ಇದನ್ನ ಚೆನ್ನಾಗಿ ಕೊಟ್ಟಿದ್ದೆ ಅದನ್ನ ನೀವು ಆದಷ್ಟು ಬೇದಿ ಕಂಟ್ರೋಲಿಗೆ ಬಂದಿರುತ್ತೆ. ಮರಿ ಹಾಕೋದ್ಕಿಂತ ಮುಂಚೆಲೆ ಕಂಟ್ರೋಲಿಗೆ ಬಂದಿರುತ್ತೆ. ಅವಾಗ ಮರಿ ಹಾಕ್ಬೇಕಾದ್ರೆ ಆದಷ್ಟು ನೀವು ಎಲ್ಲ ಪ್ರಯತ್ನ ಮಾಡಿ ಮರಿನ ಜಾಸ್ತಿ ಸಂಖ್ಯೆಯಲ್ಲಿ ಉಳಿಸ್ಬೋದು. ಅದಕ್ಕೋಸ್ಕರ ಇವನ್ನ ಮಿನರಲ್ ಮಿಕ್ಚರು, ಲಿವರ್ ಟಾನಿಕ್ಕು ಇವನ್ನೆಲ್ಲ ಗಬ್ದಂದಿಗೆ ಬಳಸಿ, ಮೇಯ್ನಾಗಿ ಗಬ್ದಂದಿಗೆ. ಆಮೇಲೆ ಈ ಬೇದಿ ಜಾಸ್ತಿ ಆಗ್ತಿದ್ರೆ ಮರಿ ಹಂದಿಗೆ, ಮರಿ ಹಾಕಿರ್ತಾವಲ್ಲ ಅವಕ್ಕೂ ಬಳಸಿ. ಮರಿ ಹಾಕ್ತಿರಲ್ಲ, ಫೀಡ್ ಹಾಕೋರಾಗಿರ್ಬೋದು, ಮುಸ್ರೆ ಹಾಕೋರಾಗಿರ್ಬೋದು, ಮುಸ್ರೆ ಹಾಕೋರು ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಕೊಡ್ತಾ ಹೋಗಿ, ಆಗ ಸ್ವಲ್ಪ ಬೇದಿ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ಆಮೇಲೆ ಫೀಡರು ಅಷ್ಟೇ, ಫೀಡಲ್ಲಿ ನಮ್ಮ ಅಲ್ಲೇ ಫೀಡ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೊಟ್ಬಿಟ್ಟಿರ್ತಾರೆ ಅಂತ ಅನ್ಕೋಬೇಡಿ ದಯವಿಟ್ಟು. ಅದರಲ್ಲೂ ಅಷ್ಟೇ ಆ ಇಂಗ್ರೀಡಿಯೆಂಟ್ಸ್ ಕೆಲವ್ರು ಇರ್ತವೆ, ಕೆಲವು ಇರಲ್ಲ. ಅದಕ್ಕೋಸ್ಕರ ಈ ಮಿನರಲ್ ಮಿಕ್ಚರು, ಲಿವರ್ ಟಾನಿಕ್ನ ಕೊಡ್ತಾ ಹೋದ್ರೆ ಆದಷ್ಟು ಕಮ್ಮಿ ಆಗುತ್ತಾ ಬರುತ್ತೆ ಬೇದಿ. ಆಮೇಲೆ ನೀವು ಇದನ್ನೇ ಹಾಕ್ಬೇಕು ಅದನ್ನೇ ಹಾಕ್ಬೇಕು ಅನ್ನೋದೇನಿಲ್ಲ, ಲಿವರ್ ಟಾನಿಕ್ ಆಗಲಿ ಮಿನರಲ್ ಮಿಕ್ಚರೇ ಆಗಲಿ. ಏನಕ್ಕಪ್ಪ ಅಂದರೆ ಅದರಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಇದನ್ನ ಇದೊಂದು ಸತಿ ಹಾಕಿ, ಇನ್ನೊಂದು ಇನ್ನೊಂದು ಸತಿ ಹಾಕಿ, ಇನ್ನೊಂದು ಇನ್ನೊಂದು ಸತಿ ಹಾಕಿ, ಒಂದೊಂದರಲ್ಲಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಇರಲ್ಲ, ಒಂದೊಂದರಲ್ಲಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದಕ್ಕೋಸ್ಕರ ಇವನ್ನ ಬಳಸ್ತಾ ಹೋದ್ರೆ ನಿಮಗೆ ತುಂಬ ಒಳ್ಳೇದು. ಲಿವರ್ ಟಾನಿಕ್ ಇರ್ಬೋದು, ಮಿನರಲ್ ಮಿಕ್ಚರ್ನ ಇವನ್ನ ಚೇಂಜ್ ಮಾಡ್ತಾ ಹೋಗಿ, ಒಂದನ್ನೇ ಬಳಸ್ಬೇಡಿ. ಕೆಲವು ಒಂದನ್ನು ಬಳಸಿ, ಕೆಲವೊಂದನ್ನ ಚೇಂಜ್ ಮಾಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ ಅದು ಕ್ವಾಲಿಟಿ ಹೆಂಗ್ ಬರುತ್ತೆ, ಯಾವ್ದು ಹಾಕಿದ್ರೆ ನಮಗೆ ಬೇದಿ ಕಮ್ಮಿ ಆಯ್ತೈತೆ ಏನೇನು ಅಂತ ನಿಮಗೆ ಗೊತ್ತಾದಾಗ ನಿಮ್ಮನ್ನು ಬಳಸಿ. ಆಮೇಲೆ ನಿಮ್ಮ ಡಾಕ್ಟರ್ ಮತ್ತು ಡಾಕ್ಟರ್ನ ಕೇಳಿ, ಅವರು ಕೊಡ್ತಾರೆ. ನಾನು ಹೇಳಿದ ಟಾನಿಕೆ ಒಂದೇ ಅಂತಲ್ಲ, ನಾನು ಹೇಳಿದ ಮಾತ್ರೆ ಒಂದೇ ಅಂತಲ್ಲ, ಅದರ ಇಂಗ್ರೀಡಿಯೆಂಟ್ಸ್ ಚೇಂಜ್ಗಳಿರ್ತವೆ. ಆ ಡಾಕ್ಟ್ರಿಗೆ ಗೊತ್ತಿರುತ್ತೆ. ನಿಮ್ಮ ಡಾಕ್ಟರ್ನ ಕೇಳಿ ತಿಳ್ಕೊಳ್ಳಿ, ಸರ್ ಈ ಥರ ಮಾತ್ರೆ ಆಗ್ತೈತೆ ಕಮ್ಮಿ ಆಗಿತ್ತಿಲ್ಲ ಅಂತ. ಅದಕ್ಕಿಂತ ಒಳ್ಳೆ ಮಾತ್ರೆ ಕೊಡ್ತಾರೆ ಅನ್ಸುತ್ತೆ ಅವರು, ಇಲ್ಲ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಕಮ್ಮಿ ಕೊಟ್ಟರೆ ಉತ್ತಮ ಆಗಿರ್ತದೆ ಅನ್ಸುತ್ತೆ. ಅದಕ್ಕೆ ಅಷ್ಟೇ ಟಾನಿಕ್ನು ಅಷ್ಟೇ, ಅದಕ್ಕಿಂತ ಒಳ್ಳೆ ಕ್ವಾಲಿಟಿದು ಟಾನಿಕ್ಕು ಹೇಳೋದು ಇರ್ಬೋದು ಅವರು. ಅದಕ್ಕೋಸ್ಕರ ಅವರು ಕೇಳಿ ತಿಳ್ಕೊಂಡು ಅವ್ರ ಸಲಹೆ ಪಡ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ದೆ ಆದರೆ ತುಂಬ ಉತ್ತಮ ಆಗುತ್ತೆ. ಆಮೇಲೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಕೋಟಿಗಟ್ಟಲೆ ಹೆಂಗೆ ಆದಾಯ ಮಾಡೋದು. ಕೆಲವರು ವಿಡಿಯೋದೆಲ್ಲ ನಾನು ನೋಡಿದೆ, ಅಲ್ಲೇ ಹೇಳಿದ್ನಲ್ಲ ಅದೇ ಥರ ಹೇಳ್ತೀನಿ ನಾನು, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ವೀಕ್ಷಕರೇ.